ನಮ್ಮ ಭಾರತ ಸರ್ಕಾರ ಪ್ರಪಂಚದಲ್ಲಿನ ತತ್ವಜ್ಞಾನಿಗಳನ್ನೆಲ್ಲ ನೋಡಿತು. ಒಂದೊಂದು ರಾಷ್ಟ್ರಕ್ಕೆ ಒಬ್ಬೊಬ್ಬರನ್ನು ಒಬ್ಬೊಬ್ಬ ತತ್ವಜ್ಞಾನಿ ಅಂತ ಹೆಸರಿಸಿ ಆ ದಿವಸಕ್ಕೆ ಮಾನ್ಯತೆಯನ್ನು ಕೊಟ್ಟಿದ್ದಾರೆ ಪ್ರಪಂಚದಲ್ಲಿ. ಭಾರತ ಸರ್ಕಾರದ ಸಾಂಸ್ಕೃತಿಕ ಸಚಿವಾಲಯ ಒಂದು ದಿವಸ ಕೂತ್ಕೊಂಡು ಚರ್ಚೆ ಮಾಡಿತು. ಹೌದು, ಭಾರತಕ್ಕೆ ಒಬ್ಬ ಆಚಾರ್ಯ ಪುರುಷರ ಹೆಸರನ್ನು ಕೊಡಬೇಕು ಅಂತ. ಭಾರತಕ್ಕೆ ಅಲ್ಲಿ ತನಕ ಇರಲಿಲ್ಲ. ಭಾರತಕ್ಕೆ ಯಾರಾದರೂ ನಮ್ಮ ಒಬ್ಬ ಆಚಾರ್ಯರಿದ್ದಾರೆ. ಈಗ ಭಾರತದಲ್ಲಿ ಆಚಾರ್ಯ ಗ್ರಂಥ ಯಾವುದ್ರೀ ಅಂತ ಹೇಳಿದರೆ ಭಗವದ್ಗೀತೆಯನ್ನು ತೋರಿಸ್ತಾರೆ. ಭಗವದ್ಗೀತೆ ಅನ್ನತಕ್ಕಂಥದ್ದು ಭಾರತವನ್ನು ಪ್ರತಿನಿಧಿಸ್ತಕ್ಕಂಥ ಮಹಾನ್ ಗ್ರಂಥ. ಅಥವಾ ಯಾರಾದರೂ ಆದರ್ಶ ಪುರುಷ ಯಾರಿದ್ದಾರೆ ಭಾರತದಲ್ಲಿ ಅಂತಂತ ಹೇಳಿದರೆ ಶ್ರೀರಾಮಚಂದ್ರರ ಬಗ್ಗೆ ಮಾತಾಡ್ತಾರೆ. ಭಾರತದ ಆಚಾರ್ಯರೊಬ್ಬರು, ಭಾರತದ ಭಾರತದ ಗುರುಗಳು, ನೀವು ಬರೀ ಅದ್ವೈತಿಗಳು ಸ್ಮಾರ್ತರ ಬಗ್ಗೆ ಮಾತಾಡ್ತಿಲ್ಲ ನಾನು, ಭಾರತದ ಗುರುಗಳು ಯಾರಿದ್ದಾರೆ, ವಿಶ್ವಗುರು ಯಾರಿದ್ದಾರೆ ಅಂತ ಚರ್ಚೆ ಮಾಡಿದರು. ಚರ್ಚೆ ಮಾಡೋದು ಅಂದರೆ ಇಡೀ ಭಾರತದಲ್ಲಿ ಅವರನ್ನು ಆಚಾರ್ಯರು ಅಂತ ಒಪ್ಪಿಕೊಂಡು ಆ ದಿವಸವನ್ನು ಆಚಾರ್ಯ ದಿನಾಂಕ ಅಂತ ಕರೀಬೇಕು ಅಂತ. ಇಡೀ ಭಾರತ, ಬರೀ ಕರ್ನಾಟಕ, ಆಂಧ್ರ ಪ್ರದೇಶ, ಕೇರಳ ಆ ರೀತಿ ಅಲ್ಲ. ಆ ಕೆಲವರು ಕೆಲವು ಹೇಳಿದರು. ರಾಮಕೃಷ್ಣ ಪರಮಹಂಸರ ಭಾಳ ಪ್ರಸಿದ್ಧರಾಗಿದ್ದಾರೆ ಉತ್ತರ ಭಾರತದಲ್ಲಿ, ಅವರು ಪ್ರಸಿದ್ಧರೇ, ಎರಡನೇ ಮಾತೇನಿಲ್ಲ. ಅವರ ಜನ್ಮ ದಿನಾಂಕವನ್ನು ನಾವು ರಾಷ್ಟ್ರೀಯ ದಿನಾಂಕ ಅಂತ ಕರೆಯೋಣ, ಆಚಾರ್ಯ ದಿನಾಂಕ. ಅದಕ್ಕೆ ಉತ್ತರ ಹೇಳಿದರು, ರಾಮಕೃಷ್ಣ ಪರಮಹಂಸರ ಗುರುಗಳು ಯಾರಪ್ಪ? ತೋತಾಪುರಿಗಳು ಅಂತ. ಆ ತೋತಾಪುರಿಗಳು ಯಾರ್ರೀ ಅಂದರೆ ಭಗವತ್ಪಾದ ದಶನಾಮಿ ಸಂಸ್ಕೃತಿಯಲ್ಲಿ ಬಂದಿರತಕ್ಕಂಥ ಪುರಿ ಸಂಸ್ಥಾನದ ಗುರುಗಳು. ಅಂದರೆ ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರ ಶಿಷ್ಯ ಪರಂಪರೆಯಲ್ಲಿ ಬಂದಂಥವರು ತೋತಾಪುರಿಗಳು. ಅವರು ರಾಮಕೃಷ್ಣ ಪರಮಹಂಸರಿಗೆ ಗುರುಗಳು. ಆದ್ದರಿಂದ ರಾಮಕೃಷ್ಣ ಪರಮಹಂಸರು ಭಾಳ ದೊಡ್ಡವರೇ, ಪ್ರಪಂಚ ಪ್ರಸಿದ್ಧರೇ ವಿವೇಕಾನಂದರಿಂದ. ಆದರೆ ಅವರು ಗುರುಗಳೇ ಇರಬೇಕಾಗಿದ್ದ, ನೀವು ಇವ್ರದ್ದು ಹೇಗೆ ದಿನಾಂಕ ಅಂತ ಹೇಳ್ತೀರಿ? ಅಥವಾ ಭಕ್ತಿ ವೇದಾಂತ ಸ್ವಾಮಿಗಳು, ನಿಮ್ಮ ಇಸ್ಕಾನ್ ಇದೆಯಲ್ಲ, ಇದೆಲ್ಲ ನಡೆದ ಘಟನೆಗಳು. ಅವರು ಪ್ರಪಂಚ ಪ್ರಸಿದ್ಧರಾಗಿದ್ದಾರೆ, ಅಮೆರಿಕಾದಲ್ಲಿ ಬಹಳ ಪ್ರಸಿದ್ಧರಾಗಿದ್ದಾರೆ, ಬಹಳಷ್ಟು ಶಾಖೆಗಳಿದೆ. ಅವರ ದಿನಾಂಕವನ್ನು ಇಟ್ಟರೆ ಹೇಗೆ? ಅವ್ರದ್ದು ಭಕ್ತಿ ಪಂಥ, ಅದೊಂದು ಪಂಥ, ಅದೊಂದು ಮಾರ್ಗ. ತತ್ವಕ್ಷೇತ್ರದಲ್ಲಿ ವೇದ ಶುರುವಾಗತಕ್ಕಂಥದ್ದೇ ಅಗ್ನಿಮೀಳೆ ಪುರೋಹಿತಂ ಯಜ್ಞಸ್ಯ ದೇವಂ ಋತ್ವಿಜಂ ಹೋತಾರಂ ರತ್ನಧಾತ್, ಮೊಟ್ಟ ಮೊದಲನೇ ಋಗ್ವೇದದ ಮೊಟ್ಟ ಮೊದಲನೇ ರುಚೆ ಭಕ್ತಿಗೆ ಸಂಬಂಧಪಟ್ಟಿದ್ದೆ. ಭಕ್ತಿವೇದಾಂತ ಸ್ವಾಮಿಗಳು ಉತ್ತರ ಭಾರತದಲ್ಲಿ ಪ್ರಸಿದ್ಧರು.
ಅವರು ಅವಲಂಬಿತರಾಗಿರತಕ್ಕಂಥದ್ದು ಭಕ್ತಿ ಸಿದ್ಧಾಂತದಲ್ಲಿ. ಆ ಭಕ್ತಿ ಸಿದ್ಧಾಂತ ದಕ್ಷಿಣ ಭಾರತದಲ್ಲಿ ಎರಡು ಆಚಾರ್ಯರಲ್ಲಿದ್ದಾರೆ. ಒಬ್ಬರು ಶ್ರೀ ಶ್ರೀ ರಾಮಾನುಜಾಚಾರ್ಯರು, ಇನ್ನೊಬ್ಬರು ಶ್ರೀಮನ್ ಮಧ್ವಾಚಾರ್ಯರು. ಅಕಸ್ಮಾತ್ ಏನಾದರೂ ನಾವು ದಿನಾಂಕಗಳನ್ನು ನೋಡಿದರೆ ಭಕ್ತಿವೇದಾಂತ ಸ್ವಾಮಿಗಳಿಗಿನ್ನ ಶ್ರೀ ಶ್ರೀ ರಾಮಾನುಜಾಚಾರ್ಯರದೋ ಶ್ರೀಮನ್ ಮಧ್ವಾಚಾರ್ಯರದೋ ಯೋಚನೆ ಮಾಡಬಹುದು ಅಂದರು. ಶ್ರೀ ಶ್ರೀ ರಾಮಾನುಜಾಚಾರ್ಯರ ಅಪ್ಪ ಯಾರಪ್ಪ ಅಂದರು? ಕೇಶವ ಸೋಮಯಾಜಿಗಳು ಅಂತ. ಅವರ ಹೆಂಡತಿ ಹೆಸರು ಭೂಮಿ ಪಿರಾಟಿ ಅಂತ. ಈ ಕೇಶವ ಸೋಮಯಾಜಿಗಳು ಯಾರು ಅಂದರೆ ಅದ್ವೈತಿಗಳು. ರಾಮಾನುಜಾಚಾರ್ಯರ ಅಪ್ಪನೇ ಅದ್ವೈತಿ ಆಗಿದ್ದರೆ ರಾಮಾನುಜಾಚಾರ್ಯ ಹೇಗೆ ಹೇಳ್ತೀರಿ ಅಂದರು. ಇನ್ನು ಶ್ರೀಮನ್ ಮಧ್ವಾಚಾರ್ಯರ ಅಪ್ಪ ಮಧ್ಯಗೇಹ ಭಟ್ಟರು ಅಂತ, ಹೆಸರೇ ಭಟ್ಟ ಅಂತ. ಶ್ರೀಮನ್ ಮಧ್ವಾಚಾರ್ಯರ ತಂದೆ ಮಧ್ಯಗೇಹ ಭಟ್ಟರು ಯಾರವರು? ಅವರು ಸ್ಮಾರ್ತರೇ. ಶ್ರೀಮನ್ ಮಧ್ವಾಚಾರ್ಯರ ಅಪ್ಪನೇ ಅದ್ವೈತಿಯಾಗಿದ್ದಾಗ ಇನ್ನು ಶ್ರೀಮನ್ ಮಧ್ವಾಚಾರ್ಯ ದಿನಾಂಕ ಹೇಗಪ್ಪ ಹೇಳ್ತೀರಿ ಎಂದು ಭಾಳ ಪ್ರಧಾನವಾದ ದಾಖಲಾತಿ ಇವತ್ತಿಗೂ. ಆಗ ಭಾರತ ಸರ್ಕಾರ ತೀರ್ಮಾನ ಮಾಡ್ತು, ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರ ಜನ್ಮ ದಿನಾಂಕವನ್ನು ಭಾರತದ ಆಚಾರ್ಯ ದಿನಾಂಕ ಅಂತ ಕರೆದು.